ಕೆಲವೊಂದು ಊರುಗಳ ಹೆಸರೇ ಆ ಊರಿನ ಐತಿಹಾಸಿಕ ಮಹತ್ವವನ್ನು, ಅಲ್ಲಿಯ ಗತವೈಭವವನ್ನು ಒಮ್ಮೆಗೆ ಮನಮುಟ್ಟುವಂತೆ ಹೇಳಿಬಿಡ್ತವೆ. ಅಂತಹ ಊರುಗಳಲ್ಲಿ ಒಂದು ರತ್ನಗಿರಿ. ಈ ರತ್ನಗಿರಿ ಅನ್ನೋ ಹೆಸರನ್ನು ಕೇಳಿದೊಡನೆ ಅಲ್ಲಿಗೆ ಹೋಗಿ ಅಲ್ಲಿಯ ಐತಿಹಾಸಿಕ ಗತವೈಭವದ ಕುರುಗಳೇನಾದರೂ ಇದ್ದರೆ ಅವನ್ನ ನೋಡಬೇಕು ಅಂತ ಮನಸ್ಸಿಗನ್ಸೋದು ಸಹಜ. ನಾನು ನನ್ನ ಚಿಕ್ಕಂದಿನಿಂದಲೂ ಈ ರತ್ನಗಿರಿ ಅನ್ನೋ ಹೆಸರನ್ನು ಕೇಳ್ತಾನೇ ಇದ್ದೆ. ಯಾಕೆಂದರೆ ಈ ರತ್ನಗಿರಿ ಸುತ್ತಮುತ್ತಲಿನ ಊರಿನ ಕೆಲವರು ನಮ್ಮೂರಿನೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿದರು. ಹೀಗಾಗಿ ನಮ್ಮೂರಿನಲ್ಲಿ ಈ ರತ್ನಗಿರಿ ಅನ್ನೋ ಹೆಸರು ಆಗಿದ್ದಾಗೆ ಕೇಳ್ತಾನೇ ಇರ್ತಿತ್ತು. ಹಾಗೆ ರತ್ನಗಿರಿ ಹೆಸರು ಕೇಳಿದಾಗಲೆಲ್ಲ ಅಯ್ಯೋ ಅಲ್ಲಿಗೆ ಹೋಗಬೇಕು, ಅಲ್ಲಿ ಏನಿದೆ ನೋಡಬೇಕು ಅಂತ ನನಗೆ ಬಹಳ ದಿನದಿಂದ ಕುತೂಹಲ ಇತ್ತು. ಆಂಧ್ರ ಪ್ರದೇಶದ ಹಿಂದಿನ ಅನಂತಪುರ ಜಿಲ್ಲೆಯ, ಅಂದರೆ ಈಗಿನ ಸತ್ಯಸಾಯಿ ಜಿಲ್ಲೆಯ ರೊಳ್ಳ ಮಂಡಲ್ ವ್ಯಾಪ್ತಿಯಲ್ಲಿರುವ ಊರೇ ರತ್ನಗಿರಿ. ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ 150 ಕಿಲೋಮೀಟರ್ ದೂರದಲ್ಲಿರುವ ರತ್ನಗಿರಿ Tumkur ಜಿಲ್ಲೆಯ ಶಿರಾ ತಾಲೂಕಿನ ಗಡಿ ಭಾಗದಲ್ಲಿದೆ. ಹೀಗಾಗಿ ರತ್ನಗಿರಿಯಲ್ಲಿ ಕನ್ನಡವೇ ಪ್ರಮುಖ ಭಾಷೆ. ರತ್ನಗಿರಿ ಅನ್ನುವ ಮೂಲ ಊರನ್ನು ಪ್ರವೇಶಿಸಬೇಕಾದ್ರೆ ಎರಡು ಮಹಾದ್ವಾರ ಬಾಗಿಲುಗಳನ್ನು ದಾಟ್ಕೊಂಡು ಹೋಗಬೇಕು. ಈ ಎರಡು ಮಹಾದ್ವಾರ ಬಾಗಿಲುಗಳೇ ಈ ಊರಿನ ಐತಿಹಾಸಿಕ ಗತವೈಭವವನ್ನು ಮೈಗೆ ಜುಮ್ಮನಿಸುವಂತೆ ಕಣ್ಣಿಗೆ ಕಟ್ಟಿಕೊಡ್ತವೆ. ಆತ್ಮೀಯ ವೀಕ್ಷಕರೇ, ನೀವೀಗಾಗಲೇ ಆ ಎರಡು ಮಹಾದ್ವಾರ ಬಾಗಿಲುಗಳನ್ನು ದಾಟಿ ಈಗ ಊರಿನ ಒಳಗಡೆ ಇದ್ದೀರಿ. ಇನ್ನು ಈ ರತ್ನಗಿರಿಯ ರಹಸ್ಯವನ್ನು ತಿಳಿಬೇಕಾಗಿದೆ. ಈ ರಹಸ್ಯವನ್ನು ತಿಳಿಯುವುದಕ್ಕೆ ಮುಂಚೆ ನೀವು ಮೊದಲನೇ ಬಾರಿಗೆ ಈ ನನ್ನ native nest ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ನೀವಿನ್ನೂ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸಿ, ಅವರು ಕೂಡ ನೋಡಲಿ. ಮೊದಲಿಗೆ ಈ ಊರಿಗೆ ಯಾಕಾಗಿ ರತ್ನಗಿರಿ ಅನ್ನುವ ಹೆಸರು ಬಂತು ಅನ್ನೋದನ್ನು ಹೇಳಿಬಿಡ್ತೀನಿ ಕೇಳಿ. ಸ್ಥಳೀಯರ ಪ್ರಕಾರ ಈ ಊರಿಗೆ ಅಗಳಿಯಿಂದ ಬರುವಾಗ ಈ ಊರಿನ ಬೆಟ್ಟದ ಮೇಲಿರುವ ಬಂಡೆ ರತ್ನದಂತೆ ಕಾಣ್ತದಂತೆ. ಹೀಗಾಗಿ ಇದನ್ನು ರತ್ನಗಿರಿ ಅಂತ ಕರೀತಾರೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಐತಿಹಾಸಿಕ ಮೂಲದ ಪ್ರಕಾರ ವಿಜಯನಗರದ ಕಾಲದಲ್ಲಿ ಈ ಊರಿನಲ್ಲಿ ಮುತ್ತು ರತ್ನದ ವ್ಯಾಪಾರ ನಡೀತಿತ್ತಂತೆ. ಹೀಗಾಗಿ ಇದನ್ನು ರತ್ನಗಿರಿ ಅಂತ ಕರೀತಾರೆ ಅಂತಲೂ ಹೇಳ್ತಾರೆ. ನಾವು ಈಗಾಗಲೇ ಏನು ಎರಡು ಮಹಾದ್ವಾರಗಳನ್ನು ದಾಟಿಕೊಂಡು ಈ ರತ್ನಗಿರಿ ಅನ್ನುವ ಊರಿನ ಒಳಗಡೆ ಬಂದಿದ್ದೀವಲ್ಲ, ಈ ಹಳೆಯ ಊರಿಗೆ ಹೊಂದಿಕೊಂಡಂತೆಯೇ ಒಂದು ಬೆಟ್ಟ ಕೂಡ ಇದೆ. ಆ ಬೆಟ್ಟದ ಮೇಲೆ ರತ್ನಗಿರಿಯ ಕೋಟೆ ಇದೆ. ಈ ಊರಿನಿಂದ ಆ ಕೋಟೆಯನ್ನು ನೋಡಲಿಕ್ಕೆ ಹೋಗಲಿಕ್ಕೆ ಒಂದು ಕಾಲು ದಾರಿ ಇದೆ.
ಈ ರತ್ನಗಿರಿ ಮತ್ತು ಈ ರತ್ನಗಿರಿಯ ಬೆಟ್ಟದ ಮೇಲಿರುವ ಕೋಟೆ ವಿಜಯನಗರದ ಅರಸರ ಇಂದಿನ ಕಾಲದಿಂದಲೂ, ತದನಂತರ ಟಿಪ್ಪು ಸುಲ್ತಾನು, ಬ್ರಿಟಿಷರವರೆಗೂ ಅಸ್ತಿತ್ವದಲ್ಲಿತ್ತು. ಇದೊಂದು ಪಾಳೆಯ ಪಟ್ಟಾಗಿ ತನ್ನ ಆಡಳಿತ ಕೇಂದ್ರವಾಗಿತ್ತು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಈ ಊರಿನಲ್ಲಿ ಈಗಲೂ ಕೂಡ ಪಾಳೆಗಾರರ ವಂಶದ ರಾಜ ಅಬಾಲಪ್ಪ ನಾಯಕ ಎಂಬುವರು ವಾಸ ಇದ್ದಾರೆ ಅಂತ ಹೇಳ್ತಾರೆ. ನಾನು ಈ ಊರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಮಯದ ಅಭಾವದಿಂದ ಅವರನ್ನು ಭೇಟಿಯಾಗಲಿಕ್ಕೆ ಸಾಧ್ಯವಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಈಗಲೂ ಈ ಐತಿಹಾಸಿಕ ರತ್ನಗಿರಿಯಲ್ಲಿ ಸುಭದ್ರವಾಗಿರುವಂತಹ ಕೋಟೆ ಇದೆ. ಅಲ್ಲದೆ ಪಾಳು ಬಿದ್ದಿರುವಂತಹ ಕಲ್ಯಾಣಿಗಳು, ದೇವಸ್ಥಾನಗಳು, ಜಿನಮಂದಿರಗಳು, ಶಿವಮಂದಿರಗಳು ಅನೇಕ ಇವೆ. ಆದರೆ ಇಲ್ಲಿರುವ ದೇವಸ್ಥಾನಗಳು, ಜಿನಮಂದಿರ, ಶಿವಮಂದಿರ ನಿಧಿಗಳ್ಳರ ದಾಳಿಗೆ ತುತ್ತಾಗಿ ತಮ್ಮ ಹಳೆಯ ವೈಭವವನ್ನು ಕಳೆದುಕೊಂಡು ಪಳೆಯುಳಿಕೆಗಳಂತೆ ಕಾಣುತ್ತಿವೆ. ಈ ಊರಿನಲ್ಲಿ ಕಂಡುಬರುವ ವೀರಗಲ್ಲುಗಳು, ಉಬ್ಬುಶಿಲ್ಪಗಳು ಈ ಊರಿನ ಗತವೈಭವವನ್ನೇ ಸಾರಿ ಸಾರಿ ಹೇಳ್ತಾ ಇವೆ. ಈ ಊರಿನ ಬಗ್ಗೆ ಹೇಳಬೇಕಾದ ಸಾಕಷ್ಟಿದೆ, ಆದರೆ ಇವತ್ತಿಗೆ ಇಷ್ಟು ಸಾಕು. ಎಲ್ರಿಗೂ ನಮಸ್ತೆ.